ಪಾನಿ ಕಿಧರ್ ಜಾತೆ ರೇ?
इधर इधर से इधर से इधर से डालेंगे तो निकल जाएगा ना।
ಕಿಧರ್ ಸೆ ನೈ ಡಾಲೋ.
ला बाल्टी ला रे।
ಅಣ್ಣ ಸಿಗಲ್ಲ ಅಣ್ಣ, ಸುಮ್ಮನೆ ಫೋನ್ ಮಾಡ್ತೀರ. ಕೇರ್ಯಾವ
ನಾ
This Nagara no, this carry.
ಕೆರೆ ಅವ
ತಗೋಬರ. ಓಯ್,
Unlike uh, Kere Havu, it was not like, it's not like a slow one. This was very swift.
it is this is slow no?
This is faster.
This one, this one. When you saw this snake is very fast, Ah, it's rat snake.
It was quite fast. Yeah.
ಕೆರೆ ಅವು.
ಕೇರ್ಯಾವ ಬೈಲಿ.
ರೈಟು, ಆ ವಿಡಿಯೋಕ್ಕೆ ಹೋಗ್ತಾ ಇದೀವಿ. ಕಾರ್ ಡ್ಯಾಶ್ ಬೋರ್ಡಲ್ಲೇ ಒಂದು ಹಾವಿದೆ, ಬೇಕಾದ್ರೆ ನೀವೇ ನೋಡಿ.
ಇಲ್ಲ, ಆ ಥರ ಏನಿಲ್ಲ. ಹೋದೆ, ಅಲ್ಲಿ ಹೋದ್ಮೇಲೆ ಕಷ್ಟ ಆಯಿತು. ಕಷ್ಟ ಆಯ್ತು ಅಂದ್ರೆ ಅವರಿಂದ ಕಷ್ಟ ಆಗಲಿಲ್ಲ, ಈ ಪ್ರಾಣಿಗಳನ್ನ ಬಿಟ್ಟಿರೋಕ್ಕಾಗಲಿಲ್ಲ.
ಬಿಟ್ಟಿರೋಕ್ಕಾಗಿಲ್ಲ, ನಿಮ್ ನಿಮ್ಮ ಮಕ್ಳುಗಳನ್ನ ಬಿಟ್ಟಿರೋಕ್ಕಾಗಲಿಲ್ಲ.
ಅವರಿಂದ ಏನು ತೊಂದರೆ ಆಗಲಿಲ್ಲ ಪಾಪ. ಅದಕ್ಕೆ ಅದರಂತೂ ಸ್ಯಾಮ್ ಅಂತ ಒಬ್ಬ ನಾಯಿ ಇದ್ದು ನಾಯಿ, ಅವನು ಊಟನೇ ಮಾಡಿರಲಿಲ್ಲ.
ಹಾ ಹಾ ಹಾ
ಆರಾಮಣ್ಣ.
ದಿನ ಹೆಬ್ಬಾಳ ಅಭಿಷೇಕ್ ಸರ್ಕಲ್ಗೆ ಬಂದಿದ್ವಿ ಆ ವಿಡಿಯೋಕ್ಕೆ, ಆದ್ರೆ ಇಲ್ಲಿ ಹಾವೇ ಸಿಗ್ಲಿಲ್ಲ. ಏನ್ ಮಾಡೋದು, ನಿರಾಸೆಯಿಂದ ಹೋಗ್ತಾ ಇದೀವಿ. ನಾನು ಮತ್ತೆ ಸ್ನೇಕ್ ಶ್ಯಾಮ್ ಸರ್ ಮತ್ತೆ ಮಂಜುನಾಥ್ ಸರ್ ಸರ್ vlog ಹೊಸ್ದಾಗಿ
ದಯವಿಟ್ಟು ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ, ಹಾವು ಸಿಗೋಂಗಿದ್ರೆ ಕರೀರಿ. ನಾವು ಮನುಷ್ಯರು, ನಮಗೂ ಟೈಮು ತುಂಬ ಇಂಪಾರ್ಟೆಂಟು. ನಿಮಗೋಸ್ಕರ ಕಷ್ಟದಲ್ಲಿ ಬರ್ತೀವಿ ನಾವು. ಆ ಬಿಲ್ದಲ್ಲಿ ಹೋಗಿದ್ರೆ, ಎಲಿ ಬಿಲ್ದಲ್ಲಿ ಹೋದರೆ, ಫೀಲ್ಡಲ್ಲಿ ಹೋಗಿದ್ರೆ ಕರಿಬೇಡಿ. ಯಾಕೆ ಯಾವುದೇ ಸ್ನೇಕ್ ರೆಸ್ಕ್ಯೂನು ಕರಿಬೇಡಿ. ಬರಲಿಲ್ಲ ಅಂದರೆ ದುರಹಂಕಾರ ಅನ್ಕೋತೀರ, ಬಂದರೆ ಈ ಥರ. ನಿಮಗೂ ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಾವು ವೇ ಟೈರ್ಡ್ ಆಗಿರ್ತೀವಿ, ಮಲಗಬೇಕು, ಮನೇಲಿ ಕೆಲಸ ಇರುತ್ತೆ, ಗಾಡಿ ಪೆಟ್ರೋಲು, ಗಾಡಿ ಓಡಿಸ್ಕೊಂಬರ್ಬೇಕು, ಇವತ್ತಿನ ಟ್ರಾಫಿಕ್ಕು. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಸಿಗೋಂಗಿದ್ರೆ ಕರೀರಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಆ ವಿಡಿಯೋಕ್ಕೆ ಹೋಗ್ತಾ ಇದೀವಿ. ಈಗ ಆ ವಿಡಿಯೋಕ್ಕೆ ಹೋಗ್ತಾ ಇದೀವಿ. ಸುಮಾರು ಎರಡು ಕಾಲು ವರ್ಷಗಳ ನಂತರ ನಾನು ಶ್ಯಾಮ್ ಸರ್ ಜೊತೆ ಸೇರಿ ಕೊಲ್ಯಾಬ್ ಮಾಡ್ಕೊಂಡು ಆ ಹಿಡಿತಾ ಇದೀವಿ.
ನಡು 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 ಜೈ ಶ್ರೀರಾಮ್.
ಹಾ, ಒಮ್ಮೊಮ್ಮೆ ಈ ರೀತಿ ಸಾಹಸಗಳು ಮಾಡ್ತೀವಿ ನಾವು ಕೃಷಿ ಬದುಕು ತಂಡದಿಂದ. ಈಗ ನಮ್ಮ ಸಾಹಸನ ನೀವು ನೋಡಿರುವಂತೆ ಕಣ್ಣಾರೆ ಬನ್ನಿ.
ಇಲ್ಲೇ ಹೋಗ್ತಾ ಇದ್ದೆ. ಇದೇ ಇದೇ ಗಾಡಿ, ಇದೇ ಗಾಡಿ, ಇದೇ ಗಾಡಿ, ಇದೇ ಗಾಡಿ.
ನೋಡಿ, ಇದೇ ಗಾಡಿಯಲ್ಲಿ ಶ್ಯಾಮ್ ಸರ್ ಹೋಗ್ತಾ ಇದ್ದಾರೆ. ಅವ್ರನ್ನ ಫಾಲೋ ಮಾಡ್ಕೊಂಡು ಆ ವಿಡಿಯೋದಕ್ಕೆ ನಾವು ಹೋಗ್ತಾ ಇರೋದು.
वो आदमी नहीं रे सांप, वो दिखता नहीं, अंदर जाए तो. ನಡೆಯೋಣ ಹೋದ.
ಹಾ,
ಇಲ್ಲಿ ರೈಲ್ವೆ ಕ್ವಾರ್ಟರ್ಸ್ಕೋಬೇಕು ಬರಲ್ಲ ಅಣ್ಣ.
ಸರ್ ಹೇಳಿದ್ರು ಹಂಗೇನೆ ಹಂಗೆ ಆಯ್ತು. ಈಗ ನಾನ್ ಮೇಲೆ ಐತಿ ಮೇಲೆ ಐತಿ ಅನ್ನೋದು
ನಾನು ಫೋನಲ್ಲಿ ಹೇಳಿದ್ನಲ್ಲ ಸಿಗಲ್ಲ ಅಂತ.
ಹೇಳು ಗುರು, ನನ್ನ ಬಗ್ಗೆ ಹೇಳು ಗುರು, ನನ್ನ ಬಗ್ಗೆ ಹೇಳು ಗುರು,
ಹೇಳಿ
ಹೇಳಿ ಸರ್.
ನಾನು ಯಾರು ಹೇಳು ಗುರು.
ಶ್ಯಾಮ್ ಅಂತ ಇಷ್ಟುದ್ದ ಹುಡುಗನಿಂದ ನೋಡಿದ್ದೀವಿ.
ಆಮೇಲೆ ಹಾಂ
ಓಕೆ
ಇವ್ರ ತಂದೆ ಹತ್ರ ಟ್ಯೂಷನ್ ಹೋಗಿದ್ದೆ ನಾವು.
ಹಾಂ
ಇವ್ರು ಒಂಟು ಕೇಳಿದ್ವಿ.
ಓಕೆ
ಇವ್ರ ತಾಯಿ ನಮಗೆ ಟೀಚರ್ ಆಗಿದ್ರು. ಹೇಳಿ,
ಹೆಂಗಿತ್ತು ಹೆಂಗಿತ್ತು ಗುರು ಜೀವನ ಆಗ?
ಆ ಜೀವನ ಈಗೆಲ್ಲಿ ಸಿಗ್ತದೆ?
ನೀವು ನನ್ನೆಲ್ಲ ಎತ್ಕೊಂಡು ಓಡಾಡಿದ್ರಲ್ಲ ಗುರು ನನ್ನ,
ಹಾಂ ಹಾಂ
ಹಾಂ,
ಇವಾಗ ನಾನು ನಿನ್ನೆ ಎತ್ಕೊಂಡು ಓಡಾಡ್ತೀನಲ್ಲ.
ಎಷ್ಟನೇ ವಯಸ್ಸಲ್ಲಿ ಇವ್ರು ಹಾವು ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು?
ಇವ್ರು ಆಲೇ ಒಂದು ಇಪ್ಪತ್ತು ವರ್ಷ ಅಲ್ಲ,
ಭಾಷಣ
ಐವತ್ತು ನಲವತ್ತೆಂಟು ವರ್ಷ
ನಲ್ವತ್ತೆಂಟು ವರ್ಷ ಆಯಿತು.
ಹಾಂ, ಓಕೆ,
ಬಾಬಣ
ಅವರೇ ಅದೇ ಅದೇ ಅಂಗಡಿ ಹೇಳಿದ್ದು ನಿಮಗೆ.
ಗೊತ್ತಣ್ಣ ಬಾಬಣ.
ನಮ್ಮ ಮೇಷ್ಟ್ರ ಮೇಷ್ಟ್ರ ಮಗ ಬೃಂದಾವನ ಇವರು.
ಸರಿ ಸರ್.
ನಾವೆಲ್ಲ ನಾವೆಲ್ಲ ಜೊತೆ ಡ್ಯೂಟಿ ಮಾಡ್ತಾ ಇದ್ದೋ ಇವರು ನಾವೆಲ್ಲ.
ಒಟ್ಟಿಗೆ ಆರು ರೂಪಾಯಿ ಸಂಬಳ ಆಗ ಅಲ್ವಣ್ಣ?
ಅಯ್ಯೋ,
ಆರು ರೂಪಾಯಿ ಸಂಬಳ.
ಓಕೆ.
ಛತ್ರಿ ಛತ್ರಿ ಫ್ಯಾಕ್ಟ್ರಿ ಎಲ್ಲ ಕೆಲಸ ಮಾಡಿ ಎಲ್ಲ.
ಬೆಸ್ಟ್ ವರ್ಕರ್ ಅವಾರ್ಡು ಅವಾರ್ಡ್ ಯಾರಿಗೆ ಬೇಕು? ನಮ್ಮ ಬಾಬಣ್ಣ ಅವರು, ಇವ್ರು ಬಾಬು ಟೈಲರ್ ಅಂತ ಅಣ್ಣ, ಭಾರಿ ಫೇಮಸ್
ಹೇಳ್ದೆ ಅವರೇ ಅನ್ಸುತ್ತೆ ಫಸ್ಟ್ ಹೇಳಿದ್ದು.
ಅವರು ನಮ್ಮ ಇಡೀ ಕುಂಬಾರಕೊಪ್ಪಲು ಹೆಬ್ಬಾಳ ಬಡಾವಣೆಗೆ.
ಅಣ್ಣ ಇವರು ಬಾಬು ಟೈಲರು. ಇಡೀ ಕುಂಬಾರ ಕೊಪ್ಪಳಲ್ಲಿ ಯಾರ್ಯಾರು ಪ್ಯಾಂಟ್ ಹಾಕ್ತಾರೆ ಹೊಲ್ಸ್ಕೊಂಡು ಅದು ಇವ್ರ ಕೈಲಿ ಮಾತ್ರ ಸಾಧ್ಯ. ಅವ್ರು ಅಳತೆನೇ ತಗೊಳ್ಳೋದು ಬೇಡ, ಏನು ಹೇಳಿ ನಿಮ್ಮ ಆಯ್ತು ನಿಮ್ಮ ಅಳತೆ ಇದೆ ಹೋಗಿ ಏನ್ಬಿಡ್ತಾರೆ. ಬಾಬಣ್ಣ ಹುಷಾರಾಗಿದೆ ಬಾಬಣ್ಣ. ಮಗ ಎಲ್ಲಿದ್ದಾನೀಗ? ಮಗಳು ಚೆನ್ನಾಗಿದ್ದಾರೆ ತಾನೆ? ಎಲ್ರಿಗೂ ಬರಲ್ಲ ಮತ್ತೆ?
Okay okay, thank you sir.
ಮೈಸೂರಿನ ರೈಲ್ವೆ ಕಾಲೋನಿ ಅಲ್ವಾ ಇದು?
ದೇವಲಾಪುರ ಇರೋದಲ್ಲಿ
ರೈಲ್ವೆ ಕಾಲೋನಿ ಒಳಗಡೆ ಒಂದು ಮನೆ ಒಳಗಡೆ ಹಾವು ಹೋಗಿದೆ.
ಸ್ಲಿಪ್ಪರ್
ನೋಡಿದ್ರ ಸರ್ ನೀವು?
ನೋಡಿದೆ, ಒಳಗಡೆನೇ ಇದೆ ಇದು.
ಎಷ್ಟು ಉದ್ದ ಆಯ್ತು? ಉದ್ದ
ಸ್ವಲ್ಪ ದೊಡ್ಡದೇ ಇದೆ, ಜಾಸ್ತಿ ಫುಲ್ ಸೈಜ್ ನೋಡಿಲ್ಲ.
ದೊಡ್ಡದೇ ಇದೆ.
ನಾಗರಾವ
ಇದು ಇದು ನಮ್ಮೂರ್ಲಿ ಏನ್ ಹೇಳ್ತಾ ಇದೆ, ಇಲ್ಲಿ ಏನ್ ಹೇಳ್ತಾ ಇದೆ ಗೊತ್ತಿಲ್ಲ.
ಚಿಕ್ಕದ
ಚಿಕ್ಕದಿಲ್ಲ, ಸ್ವಲ್ಪ ಸೈಜ್ ಇದೆ ಅಣ್ಣ.
ಕೆರೆ
ಅಣ್ಣ ಅದು ಪಾಯ್ಸನಸ್ ಅಲ್ಲ.
ಹಾಂ, ನಾನ್ ವೆನಮಸ್ ಅಂದ್ರೆ ಇದು ಸಹ ರ್ಯಾಟ್ ಸ್ನೇಕ್.
ಕೆರೆ ಕೆರೆ
ಹಾ, ಇರ್ಬೇಕು
ಕೆರೆ.
ಹಾಂ, ಕೆರೆ ಹಾವು ಎಲ್ಲಿದೆ?
ಅದೇ.
ಅದು ರ್ಯಾಟ್ ಸ್ನೇಕು.
ರ್ಯಾಟ್ ಸ್ನೇಕ್
ಅಲ್ಲಿ ದೊಡ್ಡದು.
ದೊಡ್ಡದಲ್ಲ?
ಹಾಂ,
ದೊಡ್ಡದ ಚಿಕ್ಕದ?
ದೊಡ್ಡದು. ಅಲ್ಲಿ ಒಳಗಡೆ ಬ್ಯಾಕ್ ಸೈಡ್ ಸಿಕ್ಸ್ ಫೀಟ್ ಮೇಲೆ ಬರುತ್ತೆ.
ಕೂತಿದೆಯಲ್ಲ ಅಲ್ಲಿ ನೋಡ್ಬೋದು ನೀವು, ಈ ವೈಟ್ ಕಲರ್ ಕವರ್ ಹಿಂದೆ ಅದು
ಹಾಂ, അതെന്തിനാ അതെടുത്തോ.
ಇಲಿ ತಿನ್ನುವ ಹಾವು, ಕೆರೆ ಹಾವು.
ಒನ್
ತುಂಬ ದೊಡ್ಡದಾಗಿರುತ್ತೆ ಗಾತ್ರದಲ್ಲಿ, ಆದರೆ ಅದು ವಿಷಕಾರಿ ಅಲ್ಲ.
ಮಾಡಿ ಕುಮಾರ್ ಅಂತ.
ಇದು ನನಗೂ ಗೊತ್ತಿರೋ ಸ್ವಲ್ಪ ಅಲ್ಪ ಸ್ವಲ್ಪ ಹಾವಿನ ಬಗ್ಗೆ ಜ್ಞಾನ. ಇನ್ನು ಮಿಕ್ತವರೆಲ್ಲ ನಮ್ಮ ಗುರುಗಳೇ ಹೇಳ್ತಾರೆ.
ಹೌದಾ?
ಕೊಡಮ್ಮ ಪಿಲ್ಲೋ ಕವರ್.
ಸರ್ ಬನ್ನಿ, ಕೆರೆ ಹಾವು
ಉದ್ದ ಇದೆಯಾ?
ಕ್ಷಣಾರ್ಧದಲ್ಲಿ ಕೆರೆ ಹಾವು ಚೀಲದೊಳಗೆ.
ಹೋದ್ರಪ್ಪ.
ಬಾರ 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 ಕಂದ, ಬಾ ಬಾ, ಬೇಡ ಬಾ, ಬೇಡ ಬೇಡ ಬಾ, ಬೇಡ ಇಲ್ಲ
ಹಿಂಗೆ ಗೊತ್ತಿರೋ ಕಡೆ ಆದರೆ ಹಿಡಿದು ಬಿಡ್ತಾರೆ, ಗೊತ್ತಿಲ್ದಿರೋ ಕಡೆ ಇರಲಿ. ನಾನು ಬಸ್
ಸುಮ್ಮನೆ ಕಂದ, ಸುಮ್ಮನಿರಮ್ಮ.
ಬನ್ನಿ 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 ಆಚೆ. ಅವರು
ಹೋಗೊಳಗೆ ಹೋಗೊಳಗೆ. ಇದು ಕೆರೆ ಹಾವು, ವಿಷ ಇಲ್ಲ ಇದಕ್ಕೆ. ಇದನ್ನು ನಾವು ರೈತನ ಮಿತ್ರ ಅಂತ ಕರಿತೀವಿ. ಒಂದು ವರ್ಷಕ್ಕೆ ಇದು ಇನ್ನೂರ ಎಂಬತ್ತಿಂದ ಮುನ್ನೂರು ಇಲಿ ತಿನ್ನುತ್ತೆ. ಇವ್ರ ಮನೆ ಇಲಿಗಳು ಜಾಸ್ತಿ ಇದೆಯಾ? ಹಾಂ, ಇಲಿಗಳು ತಿನ್ನಕ್ಕೆ ಇಲ್ಲೇ ಇರಲಿ ಬಿಡಿ, ಇದು
ನಿಮಗೆ ಒಳ್ಳೇದು, ಇಲಿ ತಿಂದಾಕತ್ತೆ,
ಏನಾಗಲ್ಲ.
ಕಚ್ಚಲ್ಲ, ಕಚ್ಚಿದ್ರು ವಿಷ ಇರಲ್ಲ.
ಸೊ ಈ ಥರ ಇಲಿಗಳು ತಿನ್ನಕ್ಕೆ ಬರುತ್ತೆ. ಒಂದು ವರ್ಷಕ್ಕೆ ಇನ್ನೂರ ಎಂಬತ್ತಿಂದ ಮುನ್ನೂರು ಇಲಿ ತಿನ್ನುತ್ತಿದೆ ಇದು. ಎಲ್ಲ ಹಾವುಗಳು ಅಷ್ಟೇ. ಮನುಷ್ಯ ಭೂಮಿಗೆ ಬರೋಕ್ಕೆ ಎಷ್ಟೋ ಮಿಲಿಯನ್ ವರ್ಷದ ಹಿಂದೆ ಹಾವುಗಳು ಭೂಮಿಗೆ ಬಂದಿರೋದು. ಸೊ ಅದು ಬಂದಮೇಲೆ ನಾವು ಬಂದಿರೋದು. ಯಾವುದೇ ಪ್ರಾಣಿಯಿಂದಾಗಲಿ ಮನುಷ್ಯಂಗೆ ಉಪಯೋಗ ಇದೆ ಹೊರತು ಅಪಕಾರ ಇಲ್ಲವೇ ಇಲ್ಲ. ಒಂದಲ್ಲ ಒಂದು ರೀತಿ ಉಪಯೋಗ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ನಮ್ಮ ಸ್ವಾರ್ಥಕ್ಕೆ ಅದ್ರ ಮೇಲೆ ಅಟ್ಟ ಆಸೆ ಬಿಡ್ತಾಯಿದ್ದೀವಿ, ಆಸೆ ಜಾಸ್ತಿ. ಅದಕ್ಕೆ ರಾಜ್ಕುಮಾರ್ ಅವರು ಒಂದು ಹಾಡು ಹೇಳ್ತಾರೆ ಗಿರಿಕನ್ಯೆಯಲ್ಲಿ, ಏನೆಂದು ನಾ ಹೇಳಲಿ ಮಾನವನ ಆಸೆಗೆ ಕೊನೆಯಲ್ಲಿ ಅಂತ. ಆ ಹಾಡು ಕೇಳಿ ಅದ್ರಲ್ಲಿ ಯಾವ ಪ್ರಾಣಿನೂ ಬಿಡಲ್ಲ, ದುಂಬಿ ಬಿಡಲ್ಲ, ಜೇಡ ಬಿಡಲ್ಲ, ಮನುಷ್ಯ ಏನು ಬಿಡಲ್ಲ. ಸೊ ಇವ್ರಿಗೊಂದು thanks ಹೇಳಬೇಕು. ಯಾಕೆಂದರೆ ಸರ್ ನಿಮ್ಮ ಹೆಸರು ಜಯೇಶ್. ಜಯೇಶ್ಗೊಂದು thanks ಹೇಳಬೇಕು. ಹೊಡೆಯೋಕೆ ತುಂಬ ಈಸಿಯಾಗಿ ಸಿಕ್ತಿತ್ತು, ಅದು ಹೊಡೆದಾಕ್ಬಿಡ್ಬೋದಿತ್ತು. ಒಂದು ಖುಷಿ ಏನಂದರೆ ಮೈಸೂರಲ್ಲಿ ಈಗ ಒಂದು ಚಿಕ್ಕ ಹಾವನ್ನು ಯಾರೂ ಸಾಯಿಸಲ್ಲ. ಸೊ ಅವ್ರಿಗೆ ಹೇಳಬೇಕು thanks for saving life of snakes ಅಂತ.
ಹೌದು,
ಸೊ ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಾವೆಲ್ಲ ಸೇರಿ ಪರಿಸರ ಕಾಪಾಡೋಣ. ಪ್ರಕೃತಿ ತಾಯಿಯ ಮಡಿಲಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ, ಅವಳಿಗೊಂದು ಗೌರವ ಕೊಡೋಣ ಅಂತ ಹೇಳಿ ಒಂದು ದಾರ ಕೊಡಿ sir. Jayesh sir.
Thank you sir ನಿಮಗೂ ವಿಷಯ ತಿಳಿಸಿದ್ದಕ್ಕೆ.
ಕೇರಳ ಅಲ್ವಾ? ಕೇರಳ, ಕೇರಳದಲ್ಲಿ ಎಲ್ಲಿ?
ಕೇರಳ ಸರ್, ರೈಲ್ವೆ ಕಾಲೋನಿ ಅಲ್ಲ.
ರೈಲ್ವೆ ಕ್ವಾರ್ಟರ್ಸ್ ಇದೆ.
ಬನ್ನಿ ಸರ್, ಫೈವ್ ಮಿನಿಟ್ಸಲ್ಲೇ ಫಿನಿಶ್. ಹಾ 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 ಹೌದಾ? ഞാൻ വീഡിയോ ഇപ്പൊ ഇപ്പൊ ಅನ್ಬಿಟ್ಟೆ ಅವ್ರ ते बात है पूछते और है। हाँ
ಹಲೋ
ஓன்லி இப்போவே சென்ட் பண்ணிட்டேன்.
ಹಲೋ
ஃபோன் கட் பண்ணிட்டா திடீர்னு வரேன்.
ಹಲೋ, ಇನ್ನೂ ಇಲ್ಲ ಅಣ್ಣ, ಇಲ್ಲೊಂದು ರೈಲ್ವೆ ಕ್ವಾರ್ಟರ್ಸಲ್ಲಿ ಒಂದು ಹಾವು ಹಿಡಿತಾ ಇದ್ದೀನಿ.
ಸರ್ ಸರ್ ಕೊಡಿ.
ಇನ್ನೊಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಆಗುತ್ತೆ ಸರ್. Thank you sir, ನಿಮ್ಮಿಂದ ನಮ್ಮ ಗೋಶಾಲೆಗೆ ಸಹಾಯ ಆಗಿದೆ.
ಗೋಶಾಲೆಗೆ ಗೋಶಾಲೆ ನಡೆಸ್ತಾ ಇದ್ದಾರೆ.
ಆ ಗೋಮಾತೆ ಒಳ್ಳೇದು ಮಾಡಿ.
ಒಂದು ಗೋಶಾಲೆ ಇದೆ, ಇದ್ರ ಹತ್ರ ಬನ್ನಿ, ಆಂಜನೇಯ ಸ್ವಾಮಿ ಇದು ಬರುತ್ತೆ, K R S road.
K R S road, K R S road
Snake Shyam ಅವ್ರ ಗೋಶಾಲೆ ಅಂದ್ರೆ ಯಾವ್ದ್ರಲ್ಲಿ ಹೇಳ್ತಾರೆ, ಏನು ಕೊಟ್ಟರು ಗೋಶಾಲೆಗೆ ಇದಾಗ್ತದೆ.
ಇಪ್ಪತ್ತು ಹಸುಗಳಿದಾವೆ. ಹಸುಗಳ ಹುಲ್ಲು, ಅದರ
ಯಾವುದು ಹಾಲು ಕೊಡಲ್ಲ, ಒಂದೇನ ಕೊಡುತ್ತೆ ಅದು ನಾಯಿಗೆ. ನಾಯಿ ಒಂದು ಏಳೆಂಟು ನಾಯಿ ಸಾಕೊಂಡಿದ್ದಾರೆ. ಈ ಥರ ಹಿಂಗೆ ಬಂದದ್ದು ಯಾವ್ದಿದ್ರು ಮಾಡ್ತಾರೆ, ಗೋಶಾಲೆಗೆ ಉಪಯೋಗಿಸ್ಕೊತಾರೆ ಅಷ್ಟೇ. ಈಗ ಅವ್ರು ಬಂದರು ಮಾಡಿದ್ರು
ಬರ್ತೀನಿ ಜಯೇಶ್, ಬರ್ತೀನಿ ಸರ್, thank you.
ಇಲ್ಲೂ ಪ್ರಾಣಿ ಸೇವೆ, ಅಲ್ಲೂ ಪ್ರಾಣಿ ಸೇವೆ.
<laughs> ಅಷ್ಟೇ.
ಬರ್ತೀನಿ ಅಣ್ಣ, thank you
Jai Shriram.
ಅಣ್ಣ. ಮನೆ ಹತ್ರ ಬಂದಮೇಲೆ ಫೋನ್ ಮಾಡಲಾ? ಓಕೆ.
ಸರ್ ಎಷ್ಟಾವಿದಾವೆ ಸರ್ ಒಳಗಡೆ?
ಎರಡು ಇದೊಂದು, ಅದು ಕೆಳಗಡೆ ಒಂದು ಕೆರೆ ಅವು,
ಇದೊಂದು, ಅದು ಕೆರೆ ಅವನಾ?
ಕೆರೆ ಅವು. ಮತ್ತೆ ಹೊರಡೋಣ.
ಹೊರಡೋಣ. ಇದನ್ನ ಬಿಡೋದು
ಟೀ ಟಿ ಕೆ ಎಸ್ಗೆ ಹೋಗ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡು ಹೊರಟೋಗೋಣ.
ಟಿ ಕೆ ಎಸ್ಗೆ ಹೋಗ್ಬಿಟ್ಟು ಊಟನೇ ಮಾಡ್ಕೋಗೋಣ, ತಪ್ಪೇನು ಅಲ್ವಾ?
ಲೈಟ್
ನೋಡೋಣ, ಲೈಟಾಗಿ ಏನೋ ತೊಗೋತೀನಿ.
ಲೈಟಾಗಿ ಏನಾದ್ರು ತಗೊಳ್ಳೋಣ. ನಾನು ಹಂಗೆ ಅನ್ಕೊಂಡೆ, ಬೇಡ ಹಾವು ಹಿಡ್ದು ಬಿಡೋಣ ಫಸ್ಟು, ಆಮೇಲೆ ಬರೋಣ.
ಹೋಗೋ ಕಾಫಿ ಆಗಿ.
ಬನ್ನಿ ಈಗ ಟಿ ಕೆ ಎಸ್ ಅಲ್ಲಿ ಮೀಟ್ ಮಾಡೋಣ.
ಓಕೆ
ಹಾವೇನೋ ಹಿಡ್ದಾಯ್ತು, ಈಗ ಟಿ ಕೆ ಎಸ್ಗೆ ಹೋಗ್ಬಿಟ್ಟು ಒಂದು ಲೈಟಾಗಿ ಕಾಫಿ ತಗೊಳ್ಳೋಣ, ತಪ್ಪಿದ್ರೆ ಏನಾದ್ರು ತಿನ್ನೋಣ ಅಂತ ಶ್ಯಾಮ್ ಸರ್ ಅಂದರು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಟೈಮ್ ಬೇರೆ ಮಧ್ಯಾಹ್ನ ಮೂರು ಗಂಟೆ ಹತ್ತತ್ರ ಆಗಿದೆ. ಅವ್ರು ಹೊರಟರು, ನಾವೀಗ ಅವರಿಂದ ಫಾಲೋ ಮಾಡ್ತಾ ಇದ್ದೀವಿ.
ಅಣ್ಣ, ಗ್ರೀನ್ ಹೋಟೆಲ್ ಒಂದು ಹಾವಿದೆಯಂತೆ.
ಸರ್ ಹಾವಿದೆ ಅಂತ ಗ್ರೀನ್ ಹೋಟ್ಲಲ್ಲಿ,
Premier studio,
ಅದೇ Kalidasa road.
premier studio.
Premier studio. ಈಗ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ.
ಏನು ತಿಂಡಿ ತಿನ್ಕೊಂಬಿಡ ಲೈಟಾಗಿ.
ಹಾಂ, ಏನಾದ್ರು ಲೈಟಾಗಿ.
ಮೇಲೆ ಹೋಗೋಣ, ಇಲ್ಲಿ ಹೋಗೋಣ, ಇಲ್ಲೇ ಕುತ್ಕೋಣ.
ಮೇಲೋದ್ರೆ ಲೇಟು, ಕೆಳಗಡೆ
ಹ್ಞೂ ಬೇಡ ಬೇಡ, ಬಂದೆ.
ಕೂತ್ಕೊಳ್ಳಿ ತಾವರ್ಸಿ.
ಅಂಕಲ್ ಏನಿದೆ ಅಂಕಲ್ ತಿಂಡಿ ಏನಿದೆ ಅಂಕಲ್? ಖಾರ ಪೊಂಗಲ್.
ನಿಮಗೆ
ಹುಳಿ ಅವಲಕ್ಕಿ ಇದೆಯಾ? ಹುಳಿ ಅವಲಕ್ಕಿ,
ಎರಡು ಹುಳಿ ಅವಲಕ್ಕಿ ಒಂದು.
ಆರಾಮಣ್ಣ, ಹೇಗಿದ್ದೀರಾ? ದೇವರು ಆರಾಮ್, ದೇವರು ಆರಾಮ್, ದೇವರು ಹೇಗಿದ್ದೀರಾ?
ಆರಾಮ ಸರ್, ಆರಾಮ್ ಸರ್. ನಮ್ಮನೆ ಒಂದು ಹಾವು ಹಿಡ್ದೀವಿ ಮನೆ ಕಟ್ಬೇಕಾರೆ.
ಗೊಜ್ಜ ಅವಲಕ್ಕಿ, ಗೊಜ್ಜ ಅವಲಕ್ಕಿ ಅಂತಾರೆ, ಹುಳಿ ಅವಲಕ್ಕಿ ಅಂತಾರೆ.
ಎಲ್ಲಿ ಅಣ್ಣ?
ವಿಜಯನಗರ ಕಾಯಿಮಟ್ಟೆ ಸರ್ಕಲ್ ಅಲ್ಲಿ ಬಂದು ಅಲ್ಲಿಂದ ವಿನಾಯಕ ಎಂಟ್ಲೆ ಕರ್ಕೊಂಡು ಹೋಗಿದ್ದೆ ನೋಡಿ.
ಓ ಇದು ಕನ್ನಡ, ಹೌದು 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 ಹೌದು, ಕನ್ನಡ ಕನ್ನಡ ವೃತ್ತ ಹತ್ರ, ಕರೆಕ್ಟ್.
ಇವರು ಶ್ಯಾಮ್ ಸರ್ ಇಲ್ಲಿಗೆ ಬರ್ತಾರೆ, ಅಲ್ಲಿ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾರೆ, ತುಂಬ ಜನ ಮಾತಾಡ್ಸೋರು ಬರ್ತಾರೆ, ಫ್ರೆಂಡ್ಸು, ಸ್ನೇಹಿತರು.
ಯಾವುದೋ ಫಿಲಮ್ ಶೂಟಿಂಗ್ ಆಯ್ತಲ್ಲ ಮೈಸೂರಲ್ಲಿ.
ನೀವು vlog ಮಾಡ್ತಿದ್ದೀರಾ?
ಸುಮ್ಮನೆ.
ಮಾಡಿ. ನಾನು ಫಿಲ್ಮ್ ಮಾಡ್ತೀನಿ ಸರ್. ಅದು ಸಿನಿಮಾ ಆಗಿದೆ, ಇದು ಸೀರಿಯಲ್ ಆಗಿದೆ. ಮೈಸೂರು ರತ್ನ, ಭೀಮಾ ಸಲಗ.
ಹೌದಾ? ಹಾಂ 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 ಮಾಡಿದ್ದೀರಾ?
ಗೂಗಲ್ ಮಾಡಿ ರಾಕ್ ರಘು ಆ್ಯಕ್ಟರ್ ಅಂತ ಹೊಡೆದ್ರೆ ಬರುತ್ತೆ ನಮ್ಮ ಪೂರ್ತಿ ಪ್ರೊಫೈಲ್.
ಓಕೆ.
ತಮ್ಮ ಹೆಸರು ಯಾವ ಚಾನಲ್ ನಿಮ್ಮದು?
ವಿನೋದ್, ಕೃಷಿ ಬದುಕು.
ಖುಷಿ ಬದುಕು.
ಕೃಷಿ ಬದುಕು.
ಯೂಟ್ಯೂಬಲ್ಲಿ ನಾನು ನೋಡ್ತೀನಿ. ನಂದಿದೆ ಜನಸ್ನೇಹಿ ರಾಕ್ ರಘು ವೈಲ್ಡ್ ಲೈಫ್, ಅದು ಸ್ವಂತ B R hills tiger reserve forest, wild life cinema ಎರಡಕ್ಕೂ ಒಂದೇ ಚಾನಲ್ ಮಾಡ್ಕೊಂಡಿರೋದು.
ಓಕೆ, ಹಾಂ ಹಾಂ okay. ಬರೋಣ ಆ ಕಡೆ, ಬಿ ಆರ್ ಹಿಲ್ಸ್ ಕಡೆ.
ಬಂದರೆ ನನಗೆ ಫೋನ್, ನನ್ನ ಗೂಗಲ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಗೂಗಲಲ್ಲಿದೆ.
ನಂಬರ್ ತೊಗೊತೀನಿ ತೊಗೊತೀನಿ.
ರಾಕ್ ರಘು ಅಂತ ಹೊಡೆದ ತಕ್ಷಣ ಬರುತ್ತೆ ಕಾಂಟ್ಯಾಕ್ಟ್ ಎಲ್ಲ ಪೂರ್ತಿ ಡೀಟೇಲ್ಸ್.
ಓಕೆ, bye bye sir, bye.
ಸರಿ ಸರ್, ಇರ್ತೀನಿ, ಮಾಡಿ ಮಾಡಿ.
Taste super ಅಣ್ಣ.
ಹ್ಞೂ
ಉಪ್ಪು ಹಸಿ ಪೊಂಗಲು
ಸಿಹಿ ಪೊಂಗಲ್ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಹ್ಞೂ
ಪೊಂಗಲ್ಗೆ ಏನಿಲ್ಲ ಅಣ್ಣ, ಮೇಯ್ನ್ ಮೆಣಸು, ಶುಂಠಿ ಇದು ಬೀಳಬೇಕು. ಆಮೇಲೆ ಹೆಸರು ಬೇಳೆ ಪ್ರಪೋರ್ಷನ್ನು.
ಅಕ್ಕಿ ಎರಡು ಒಂದೇ ಪ್ರಮಾಣದಲ್ಲಿರ್ಬೇಕು.
ಹ್ಞೂ ಒಂದು ಲೋಟ ಹಾಕಿದ್ರೆ ಒಂದು ಲೋಟ ಹಾಕ್ಬೇಕು.
ಹೌದು,
ಬೇಕಾದ್ರೆ ಒಂದು ಕಾಲು ಲೋಟ ಜಾಸ್ತಿ ಹಾಕಿ, ಹೆಸರು ಬೇಳೆ ತೊಂದರೆ ಇಲ್ಲ, ಕಮ್ಮಿ ಮಾತ್ರ ಹಾಕ್ಬಾರ್ದು.
ಸದ್ಯ ಮನೆಗೆ ಸಿಕ್ತು ಸದ್ಯ. ನಾವು ಹೊರಗಡೆ ನಾವು
ಎಲ್ಲಿ?
ಒಂದು ಮನೇಲೆಲ್ಲ ಸಿಗುತ್ತೆ ಸರ್.
ಹ್ಞೂ
ಎಲ್ಲಿ ಅಂತ ಹುಡ್ಕೋದು
ನಾನು ಹೇಳಿದ್ನಲ್ಲ, ಓಪನ್ ಫೀಲ್ಡ್ ಸಿಗಲ್ಲ ಅಂದ್ರೆ ಕೇಳಲ್ಲ, ಕರೀತಾರೆ.
ಕೊಟ್ರೆ ಹಂಗಿದೆ
ಒಂದು thanks ಹೇಳಲ್ಲ ಗೊತ್ತಾ?
ಸರ್. ಫಸ್ಟ್ ಆಫ್ ಆಲ್ ಮನೆಗೆ ಬಂದ್ರೆ ಭಯ ಪಡ್ಲಿ, ಮನೆ ಒಳಗಡೆ ಇರುತ್ತೆ ಅಂತ.
ಹ್ಞೂ
ಬೈಲಲ್ಲಿ ಇದ್ರೆ ಯಾಕೆ ಭಯ ಪಡ್ಬೇಕಂತ?
ಅದು ಜಾಗ ದೂರ ಹೋಗ್ಬಿಟ್ಟು
ಹಾ
ಹ್ಞೂ ಸಮಯ ಅಂತೂ ವಾಪಸ್ ಕೊಡೋಕ್ಕಾಗಲ್ಲ. ಪೆಟ್ರೋಲು ಗಿಟ್ರೋಲು ಅದಾಗೋದು ಅದು
ಕೊಡಲ್ಲ ಅಣ್ಣ, ತುಂಬ ಅಪರೂಪ.
ಸರ್, ಈಗ ನಿಮ್ಮ ದಿನಚರಿ ಹೇಗಿರುತ್ತೆ ಸರ್? ಹಸುಗಳು ಕರೆಕ್ಟಾಗಿ ಒಂದು ಗಂಟೆಗೆ ಊಟ ಹಾಕಿದ್ರಿ ಬಂದು, ನಿಮ್ಮ ಊಟ ಎಷ್ಟು ಗಂಟೆಗೆ? ಬೆಳಗ್ಗೆ ತಿಂಡಿ ಎಷ್ಟು ಗಂಟೆಗೆ?
ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ನೋಡಿ ಈಗ ಊಟ ಮಾಡ್ತಾಯಿದ್ದೀನಿ, ಈಗ ಇನ್ನೊಂದು ಕಡೆ ಹೋಗ್ಬೇಕು ಆವಿಡಿಯೋಕ್ಕೆ. ಅದು ಮುಗಿಸ್ಕೊಂಡು ಐದರಿಂದ ಐದೂವರೆ ಮನೇಲಿ ಇರಲೇಬೇಕು.
ಏನಕ್ಕೆ?
ಹಾಂ, ಹಾಲು
ಹಾಲು ಕರಿಬೇಕಲ್ಲ, ಹಾಲು ಇಲ್ಲಿ
ಹ್ಞೂ ತಿರ್ಗಾ ಹುಲ್ಲು.
ಕರಿಯೋದಲ್ಲ, ತಿರ್ಗಾ ಹುಲ್ಲು ಹಾಕ್ಬೇಕಲ್ಲ.
ಹಾಂ
ಮೈಸೂರು ಬಿಟ್ಟಲ್ಲೂ ಹೋಗೋಕ್ಕಾಗಲ್ಲ ಹಂಗೆ ಆಗೋದು ಇವಾಗ.
ರಾತ್ರಿ ಎಂಟು ಗಂಟೆಗೆ ಸ್ವಲ್ಪ ಒಣಲ್ಲು ಮೆಲ್ಕ್ ಹಾಕ್ಬೇಕಲ್ಲ ಅದು.
ಹ್ಞೂ ಹಾವುಗಳ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಅಂತ ಬಂದಿದ್ದು ಅಂದರೆ ಸರಿಂದಾನೆ. ಎರಡು ಎರಡು ವರ್ಷಗಳಿಂದ ಇವರ ಒಂದು ಆ ಒಂದು ಫಾರ್ಮಿಗೆ ಬಂದಿದೆ.
ಹ್ಞೂ
ಅವಾಗ ಆ ವಿಡಿಯೋಕ್ಕೆ ಮೈಸೂರು ಕರ್ಕೊಂಡ್ಬಂದ್ಬಿಟ್ಟಿದ್ರು.
ಎರಡು ವರ್ಷ ಆಗೋಯ್ತು.
ಅವಾಗ ಸ್ವಲ್ಪ ಜ್ಞಾನ ಕೊಟ್ಟರು, ಇದು ವಿಷಕಾರಿ, ಇದು ವಿಷಕಾರಿ ಅಲ್ಲ.
ಹ್ಞೂ ಹತ್ರ ಇದ್ರೆ ತಾನೇ ಗೊತ್ತಾಗೋದು.
ಹೌದು, ಇವ್ರ ಜೊತೆ ಒಂದ್ ಎರಡು ಮೂರು ದಿನ ಇದ್ಬಿಟ್ರೆ ಆ ಹಿಡಿದು ಬಿಡ್ತೀನಿ ನಾನುವೇ,
ಈಸಿ ಅಣ್ಣ.
ಕಲ್ಸ್ಕೊಟ್ಬಿಡ್ತಾರೆ.
ರೀಲ್ಸ್ ಏನಣ್ಣ ಆನೆ ಮುಂದೆ ಮಾಡೋದು ಇವರು.
ಹಾ, ಆದ್ರೂ ಎಲ್ಲ ವರ್ಷಕ್ಕಿಂತ ಈ ವರ್ಷ ಆನೆ ನೋಡಕ್ ಜನ ಜಾಸ್ತಿ ಸೇರ್ತಾ ಇದ್ದಾರಂತಲ್ಲ, ಏನಕ್ಕೆ?
ಇದು ಗೊತ್ತಾ, ಈಗ ಹೋಗುತ್ತೆ ಐದೂವರೆಗೆ, ಈಗ ಹೋಗುತ್ತೆ.
ಹ್ಮ್ ಐದುವರೆಗೆ.
ಈಗ ಜನಕ್ಕೆ ಕ್ರೇಜ್ ಆಗ್ಬಿಟ್ಟಿದೆ ಅಣ್ಣ ಈಗ.
ಹಾ, ಮೊದ್ಲು ಎಲ್ಲ ಆನೆಗಳ ಮೇಲೆ ಕ್ರೇಜ್ ಇರ್ತಿತ್ತು, ಇವಾಗ ಒಂದ್ ಆನೆ ಮೇಲೆ ಜಾಸ್ತಿ ಫ್ಯಾನ್ಸು.
ಹೌದು ಹೌದು ಹೌದು,
ಭೀಮಾ ಅಂದ್ರೆ ಭೀಮಾ, ಅಭಿಮನ್ಯು ಅಂದ್ರೆ ಅಭಿಮನ್ಯು.
ಭೀಮಾನೆ.
ಅರ್ಜುನ ಸತ್ತಾಗ
ಅರ್ಜುನ ಸತ್ತಾಗ ಅದನ್ನೇ. ಅರ್ಜುನ ಅಂತಂದ್ರೆ ಸರ್ ಅವ್ನು ರಿಟೈರ್ಡ್ ಆಗ್ಬಿಟ್ಟಿದ್ದ, ಅವನ್ನ ಕರ್ಕೋಗಿದ್ದು ತಪ್ಪಲ್ಲ ಸರ್.
ಅಲ್ವಾ? ಆ್ಯಕ್ಚುಲಿ ತೊಗೊಂಡೋಗ್ಬಾರ್ದಿತ್ತು ಅವನ್ನ
ಆ ವಯಸ್ಸಲ್ಲಿ ಅವನ್ನ ಕರ್ಕೋಗಿ ಆ ಏನೋ ಮಿಸ್ ಆಗಿ ಕಾಡು ಆನೆಗೆ ಮಾಡೋ ಡಾಟ್ನ ಈ ಆನೆಗೆ ಮಾಡಿ ಇದು ಸಾವನ್ನಪ್ಪ ಕಾರಣ ಆಗಿರೋದಲ್ವಾ ಅಂತೇಕಂತೆ.
ಅಂತೆ.
ಆದ್ರೂ ಇವ್ರು ಕರ್ಕೋಗಿದ್ದೆ ತಪ್ಪು. ಆ ಅರ್ಜುನ ಸತ್ತಾಗ ನಿಜವಾಗ್ಲೂ ಅವನು ಕಾಡೊಳಗಡೆ ಹೋದ್ನಲ್ಲ ಕ್ಯಾಪ್ಚರ್ ಮಾಡಕ್ಕೆ, ಕಾಡೊಳಗಡೆ ಹೋಗಿರೋ ಚಿತ್ರ ನೋಡ್ತಾ ಇದ್ರೆ ನಾನು ಇನ್ನೂ ತಿಂದ ಇರ್ಲಿಲ್ಲ. ಅಲ್ಲಿ ಖಾಲಿ ಆಗೈತಾ? ನನ್ಗೆ ಪೂರ್ತಿ ಖಾಲಿ ಆಗ್ಬೇಕು, ನನಗೆ ಪೂರ್ತಿ ಖಾಲಿ ಆಗ್ಬೇಕು. ಅಲ್ಲಿವರೆಗೂ ನಾನು ಖಾಲಿ ಆಗೈತೆ ಅಂತ ಕನ್ಸಿಡರ್ ಮಾಡಲ್ಲ. ಪರವಾಗಿಲ್ಲ ತಗೋಗಿ
ಅರ್ಧ ಕೆ ಜಿ ಕಾಫಿ ಪುಡಿ ನೀನು ಫಿಲ್ಟರ್ಗೆ ಹಾಕಿದ್ರೆ ಒಂದು ಬ್ರೂ ಪ್ಯಾಕೆಟ್ ಕಟ್ ಮಾಡಿ ಹಾಕ್ಬಿಟ್ಟು ಒಂದೇ ಒಂದು ಅರಳು ಹಾಕ್ಬಿಟ್ಟು ಫಿಲ್ಟ್ರ್ ಮಾಡ್ಬಿಡು, ಸೂಪರ್ ಟೇಸ್ಟ್ ಬರುತ್ತೆ.
ಹೋಗ್ಬಿಟ್ರೆ ಎಲ್ಲರೂ ಇಲ್ಲಿ ಎಲ್ಲರೂ ನೋಡ್ದವ್ರು ಸರ್, ಎಲ್ರಿಗೂ
ನೋಡಿ
ನೋಡ್ಲಿ ಬಿಡಿ,
ಗೊತ್ತಾಗೋಯ್ತು.
ನೋಡಿ
ಗೊತ್ತಲ್ಲ ಬಿಡಿ, ಒಳ್ಳೆ ವಿಚಾರ.
ಚೆನ್ನಾಗಿರುತ್ತೆ ಕಾಫಿ.
ಸೂಪರ್ ಟೇಸ್ಟ್ ಮಾತ್ರ. ಸೆವೆಂಟಿ ತರ್ಟಿ ಹಾಕಬೇಕು ಚಿಕೋರಿ.
ತರ್ಟಿ ಪರ್ಸೆಂಟ್ ಚಿಕೋರಿ.
ಸೆವೆಂಟಿ ತರ್ಟಿ
ಸರ್, ಈ ನಿಮ್ಮ ಪಾಪ್ಯುಲಾರಿಟಿ ಇದೆಯಲ್ಲ, ನಿಮ್ಮ ಜನಪ್ರಿಯತೆ ಯಾವುದರಿಂದ ಬಂತು? ಆ ವಿಡಿಯೋದ್ರಿಂದನಾ, ಇಲ್ಲ ನೀವು ರಾಜಕಾರಣಿ ಅಂತನಾ?
ಫಸ್ಟು ಆಟೋ ಡ್ರೈವರ್ ಅದೇ, ಅಲ್ಲಿಂದ ಮಕ್ಕಳು ಬಿಡ್ತಾ ಇದ್ದೆ, ಮಕ್ಕಳಿಂದ ಸ್ವಲ್ಪ ಪಾಪ್ಯುಲಾರಿಟಿ, ಸ್ನೇಕ್ ರೆಸ್ಕ್ಯೂಯಿಂದ ಮೀಡಿಯಾದವ್ರು ಕೊಟ್ಟರು, ಅದೆರಡೂ ಸೇರ್ಕೋತು.
ಹಾ
ಆಮೇಲೆ ನನ್ನ ಡ್ರೆಸ್ಸು ಅವತಾರ ಮೂರು
ಹಾ ಹಾ ಈ ರಿಂಗ್ ಹೊಸ್ದಾಗಿ ಹಾಕೊಂಡಿದ್ದೀರಲ್ಲ, ಅವು ಅವಾಗ ಹಾಕೊಂಡಿರ್ಲಿಲ್ಲ.
ಬುಲ್ ರಿಂಗು. ಈಗ ಟೂ ಇಯರ್ಸ್ ಆಯಿತು.
ಟೂ ಇಯರ್ಸ್ ಆಯ್ತು, ನಾನು ಬಂದಾಗ ಹಾಕೊಂಡಿರ್ಲಿಲ್ಲ ಅನ್ಸುತ್ತೆ.
ಇಲ್ಲ ಬಿಗ್ ಬಾಸ್ಗೆ ಹೋಗಿ ಹೋದ್ನಲ್ಲ ಅವಾಗ ಅವಾಗ ಚಿಕ್ಕದ ಪ್ರೆಸ್ಸಿಂಗ್ ಹಾಕಿದ್ದೆ, ಆಮೇಲೆ ಇದು ಹಾಕಿ ಎರಡು ವರ್ಷ ಆಯಿತು.
ಹಾ ಅದು ಸರಿ, ಬಿಗ್ ಬಾಸ್ ಕರೆಕ್ಟ್. ಬಿಗ್ ಬಾಸ್ಗೆ ಹೋಗಿದ್ದು ನೀವು ಇಷ್ಟದಿಂದನಾ ಕಷ್ಟದಿಂದನಾ?
ಇಲ್ಲ ಆ ಥರ ಏನಿಲ್ಲ, ಹೋದೆ, ಅಲ್ಲಿ ಹೋದ್ಮೇಲೆ ಕಷ್ಟ ಆಯಿತು. ಕಷ್ಟ ಆಯಿತು ಅಂದ್ರೆ ಅವರಿಂದ ಕಷ್ಟ ಆಗಲಿಲ್ಲ, ಈ ಪ್ರಾಣಿಗಳನ್ನ ಬಿಟ್ಟಿರೋಕ್ಕಾಗಲಿಲ್ಲ, ಅವರಿಂದ ಏನು ತೊಂದರೆ ಆಗಲಿಲ್ಲ ಪಾಪ.
ಬಿಟ್ಟಿರೋಕ್ಕಾಗಿಲ್ಲ, ನಿಮ್ ನಿಮ್ಮ ಮಕ್ಳುಗಳನ್ನ ಬಿಟ್ಟಿರೋಕ್ಕಾಗಲಿಲ್ಲ.
ಅದಕ್ಕೆ ಅದರಂತೂ ಸ್ಯಾಮ್ ಅಂತ ಒಬ್ಬ ನಾಯಿ ಇದ್ದು ನಾಯಿ, ಅವನು ಊಟನೇ ಮಾಡಿರಲಿಲ್ಲ.
ಹಾ ಹಾ ಹಾ
ಆರಾಮಣ್ಣ
ಅದಕ್ಕೋಸ್ಕರ ಅಲ್ಲಿ ಒಂದು ವಾರ ಇದ್ರಾ?
ಅವ್ರು ಹೇಳ್ತಾರೆ ಸುದೀಪ್ ಸರ್, ನೀತು ನೀವು ಹೋಗ್ತಿರೋ snakeshyam ಹೋಗ್ತಾರಂತ. ಸರ್ ನಾನೇ ಹೋಗ್ಬಿಡ್ತೀನಿ ಸರ್, ನೀತು ಇರಲಿ.
ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು
ಸುದೀಪ್ ಸರ್ದೇನಿಲ್ಲ ಅಣ್ಣ. ಅಣ್ಣ ಜೀವನದಲ್ಲಿ ಸ್ನೇಹ ತುಂಬ ಮುಖ್ಯ ಬಲ್ಲ ದೇವರು.
ಖಂಡಿತ.
ಅಣ್ಣ ಕಾಫಿ ಕುಡಿ ಅಣ್ಣ. ಅಣ್ಣ ಕಾಫಿ.
ನೀವು ನುಗ್ಬೇಕಾರೆ ಆ ಕಡೆ ಈ ಕಡೆ ನೋಡೋದೇ ಇಲ್ಲ. ನೀವು ಒಂದು ನೀವಲ್ಲ. ಸ್ವಿಗ್ಗಿ ಝೊಮ್ಯಾಟೊ ಎಸ್ ನೀನು ನೋಡ್ತೀಯ ಸರಿ, ನೀನು ಕೇಳಿಲಿ, ನಿನಗೆ ಗೊತ್ತಿದ್ರೆ ಗಾಡಿ ಗಾಡಿ ಡ್ಯಾಮೇಜ್ ಆಯ್ತದೆ, ಬೇರೆಯವ್ರಿಗೆ ಹೇಳು.
ಬೇರೆ ನಾನು ನೋಡ್ಕೊಬರ್ತೀನಿ ಎರಡು. ಅದಕ್ಕೆ ಬೇಗ. ಹ್ಞೂ,
ಎಷ್ಟ್ ಸಲ ಹೇಳಿದ್ದೀನಿ ಗೊತ್ತಾ ಗುರು, ಸ್ಲೋ ಗೋ ಗುರು, ಒಂದು ಐದು ನಿಮಿಷ ಕಾಯ್ತಾರೆ ಅಂತ. ಇಲ್ಲಿ ಹಿಂಗೆ ಬನ್ನಿ, ಹಿಂಗೆ ಹೋಯ್ತಾರೆ ಕಣ. ನನಗೇನು ಭಯ ಗೊತ್ತಾ, ದೊಡ್ಡ ಗಾಡಿಗೆ ಏನಾಗಲ್ಲ, ಅವ್ನಿಗೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ.
ಯಾವ ಊಟ ಭಯ ಅದೇನೆ.
ಬರ್ಲಕ್ಕಂದ ಹ್ಯಾಪಿ ದಸರಾ.
ಹಾಂ,
ಹೆಂಗೆ ಬಿಸ್ನೆಸ್ ಪರವಾಗಿಲ್ವಾ?
ಹಾಂ, ಬರಲ್ಲ.
ಪರವಾಗಿಲ್ವಾ?
ಸ್ವಲ್ಪ ಮಂಗಳವಾರ ಡಲ್ ಇದೆ, ಬೇರೆ ದಿನ ಸ್ವಲ್ಪ ನಡೀತದೆ.
ಹಾಂ, ದಿನ ಒಂದಾಗುತ್ತಮ್ಮ.
ಎಂಟು ದಿನ ಆಗುತ್ತೆ. ಹತ್ತು ಗಂಟೆ ತನಕ ಮಾಡಿದ್ರೆ ಹತ್ತು ಗಂಟೆ ತುಂಬ ತುಂಬ ರಿಸ್ಕ್ ಇದೆ.
ಏ ನಿನ್ನೆ ರಾತ್ರಿ ಯಾರೋ ನೋಡಿದೆ ಒಂದು ಗಂಟೆ ತನಕ ಮಾಡ್ತೀನಿ ಅಂತ ನೋಡಿ.
ಮಾಡ್ತಾರೆ ಮಾ ಇದೆ. ಅದಕ್ಕೆ ಎಕ್ಸ್ಟ್ರಾ ವೀಕೆಂಡ್ ಎಕ್ಸ್ಟ್ರಾ ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಇದೆ.
ಅದು ಯಾರು ಕೊಡ್ತಾರೆ?
ಇವರೇ ಕೊಡ್ತಾರೆ, ಜೊಮ್ಯಾಟೋದವ್ರು ಕೊಡ್ತಾರೆ.
ಕಂಪ್ನಿ.
ಅದು ಹತ್ತು ಗಂಟೆ ತನಕ ರಿಸ್ಕ್. ಎಂಟು ಗಂಟೆಗೆ ಎಲ್ಲ ಪಾಯ್ಸನ್ ಹಾಕ್ಬಿಡ್ತಾರೆ. ಅದಕ್ಕೆ ಹತ್ತು ಗಂಟೆ ತನಕ ಮಾಡೋದಲ್ಲ.
ಹಾಂ ಹಾಂ, ಬೇಡ ಬೇಡ ಬೇಡ, ಬರ್ಲಕ್ಕಂದ ಸಾಕು ಸಾಕು.
ಸಾಕು, ಎಂಟು ಗಂಟೆ ಎಷ್ಟು ಬೇಕು ತೃಪ್ತಿ.
ಬಾಯ್. ಬನ್ನಿ ಸರ್, ಬನ್ನಿ.
ಕರ್ರಿ ಅವ್ರ
ಅವತ್ತು ಹುಡ್ಕಿದ್ವಲ್ಲ.
ನಾನು ಈ ಕಡೆ ಹೋಯ್ತು ಒಳಕಂತ ಅಂತಾರ.
ಹಾಂ
ಎಷ್ಟು ಎಷ್ಟು ಅಲ್ಲಿ ಗಾಡಿ ನಿಲ್ಸ್ತಾರೆ ಇಲ್ಲಿ.
ಹಾಂ
ಈ ಗಾಡಿ ನಿಲ್ಸ್ಬೇಕಾ ನಾ ನಡ್ಕೊಂಬಂತ ನಾಗರಾವ್
ಹಾಂ,
ನಾಗರವ
ನಾಗರಾವ್ ಸರ್ ನಡ್ಕೊಂಬಂದು ಇಲ್ಲಿ ಸರ್ವಿಸ್ ನಿಂತ್ಕದ.
ಎಲ್ಲೋಯ್ತಂತೆ ಅದು? ಎಲ್ಲಿಗೆ ಹೋಗುತ್ತದು?
ಇಲ್ಲಿ ಇಲ್ಲದ ಜಾಗ
ಬಾ ಹೇಳ್ಕೊ.
ಕರೆ ಕಾರಣ ಕರೆ
ಕ್ರೇಟಲ್ಲಿ ನೋಡು ಒಂದ್ಸಲಿ, ಕ್ರೇಟಲ್ಲಿ ನೋಡು, ಕ್ರೇಟ್ ಒಳಗಡೆ ನೋಡು.
ಸರ್ ಬಂದು ಅವ್ರ ಜ್ಞಾನ ಬರ್ಬೇಕಲ್ಲ.
ಏನು ಸರ್ ಇಲ್ಲ, ಎಲ್ಲ ಇದೆಲ್ಲ ಒಡೆಸ್ ನೋಡಿದೆ. ಇದೊಂದು ಪ್ಯಾಕ್ ಮಾಡಿಸ್ಬಿಡಿ. ಇದು ಪ್ಯಾಕ್ ಮಾಡಿಸಿ ಹಿಂಗಿಂದ ಹೋಗುತ್ತೆ.
ಪ್ರೀಮಿಯರ್ ಸ್ಟುಡಿಯೋ ಈಗ ಹೋಟೆಲ್ ಆಗಿದೆ. ನಮ್ಮ ಹಳೆ ಕಾಲದಲ್ಲಿ ಚಿತ್ರೀಕರಣ ಆಗ್ತಿತ್ತಲ್ಲ ಅಂಥ ಜಾಗ ಇವೆಲ್ಲ. ಆ ಜಾಗಗಳೆಲ್ಲ ಇವಾಗ ಇದನ್ನ ಹಂಗೆ ಉಳ್ಸ್ಕೊಂಡಿದ್ದಾರೆ, ಆ ಕಡೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಈಗ ಇದು ಗ್ರೀನ್ ವೇ ಹೋಟೆಲ್ ಚೆನ್ನಾಗಿದೆಯಲ್ಲ. ಪ್ರೀಮಿಯರ್ ಸ್ಟುಡಿಯೋ ಒಳಗೆ ಬಂದಂಗಾಯ್ತು, ಹಾವಂತೂ ಸಿಗ್ಲಿಲ್ಲ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಮುಗೀತು. ಶ್ಯಾಮ್ ಸರ್ ಜೊತೆ ಸೇರಿಕೊಂಡು ಅವ್ರ ಆ ವಿಡಿಯೋ ಜಾಗಕ್ಕೆ ಬಂದು ಅವ್ರ ಆ ವಿಡಿಯೋದನ್ನ ಕ್ಯಾಪ್ಚರ್ ಮಾಡಿದ್ದು ಅಷ್ಟೇ. ಅವ್ರ ಆ ವಿಡಿಯೋದನ್ನ ಕ್ಯಾಪ್ಚರ್ ಮಾಡಿ ನಿಮಗೆ ಆದಷ್ಟು ತಲುಪ್ಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಶ್ಯಾಮ್ ಸರ್ನ ಸಂದರ್ಶನ ಮಾಡೋ ಉದ್ದೇಶ ಒಂದೇ, ಹಾವನ್ನ ಸಾಯಿಸಬೇಡಿ, ಅಕ್ಕಪಕ್ಕ ಹಾವು ರೆಸ್ಕ್ಯೂ ಮಾಡ್ತಾರಲ್ಲ ಅಂಥವ್ರಿಗೆ ವಿಷಯ ತಿಳಿಸಿ, ರಕ್ಷಣೆ ಮಾಡಿ ಅದನ್ನ ಎಲ್ಲಿಗೆ ಬಿಡಬೇಕೋ ಅಲ್ಲಿಗೆ ಬಿಡ್ತಾರೆ. ನೀವು ಅದನ್ನ ಒಡೆದಾಕಿ ಹಾವುಗಳ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡಿದ್ರೆ ಪ್ರಕೃತಿಯಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ. ಅದು ನಮಗೆ ಗೊತ್ತಿಲ್ಲ ಯಾವ ರೀತಿ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ, ಅದು ಪ್ರಕೃತಿ ಗೊತ್ತಿರುತ್ತೆ. ಪ್ರಕೃತಿ ಸೃಷ್ಟಿ ಮಾಡ್ಕೊಂಡಿರೋ ಪ್ರತಿಯೊಂದು ಜೀವಿನೂ ಕೂಡ ಪ್ರಕೃತಿಯ ಒಂದು ಬ್ಯಾಲೆನ್ಸ್ಗೆ ಹೋರಾಡ್ತಿರ್ತವೆ, ಅವುಗಳು ಇರಲೇಬೇಕು. ಯಾವುದ್ರಲ್ಲಿ ಯಾವುದೊಂದು ಕಮ್ಮಿ ಆಯಿತು ಅಂತಂದರೂ ಪ್ರಕೃತಿ ಇಂಬ್ಯಾಲೆನ್ಸ್ ಆಗುತ್ತೆ, ಆವಾಗ ಆಗಬಾರ್ದ ವಿಕೋಪಗಳೆಲ್ಲ ಆಗುತ್ತೆ. ಹಾಗಾಗಿ ಹಾವನ್ನು ಬಿಡಿ, ರೆಸ್ಕ್ಯೂ ಯಾರು ಮಾಡ್ತಾರೆ ಅವ್ರಿಗೆ ಒಂದು ಕಾಲ್ ಮಾಡಿ ತಿಳಿಸಿ ರಕ್ಷಣೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.